Hi friends, good evening. ಈಗ ಎರಡು ದೇವ್ರ ದರ್ಶನ ಎಲ್ಲ ಆಯಿತು. ಮಗನ ಮುಡಿ ಕೊಡೋ ಶಾಸ್ತ್ರ ಎಲ್ಲ ಮುಗೀತು. ಇವಾಗ ನಮ್ಮ ಹಸ್ಬೆಂಡ್ ಊರಿಗೆ ಬಂದಿದ್ದೀವಿ. ಇದು ನಮ್ಮ ಯಜಮಾನ್ರ ಮನೆ, ಅವರು ಹುಟ್ಟಿ ಬೆಳೆದ ಮನೆ. ಊರು ರಾಮೇನಹಳ್ಳಿ ಮೇನ್ ರೋಡಿಗೆ ಇದೆ ಮನೆ. ಮನೆ ರೋಡ್ ದಾಟಿದ ತಕ್ಷಣವೇ ಅವ್ರದ್ದು ಮನೆ ತೋಟ. ಬಟ್ ಇಲ್ಲಿ ಯಾರೂ ಇರಲ್ಲ, ಯಾರೂ ನಮ್ಮ ಮಾವ ಅವರು ಡಿವೈಡು ಆಗಿಲ್ಲ. ಇವ್ರು ನಮ್ಮ ಯಜಮಾನ್ರು ದೊಡ್ಡಣ್ಣ ಮಾತ್ರ ಇರ್ತಾರೆ ಇಲ್ಲಿ. ನಾವು ಆಲ್ಮೋಸ್ಟ್ ಬೆಂಗಳೂರಲ್ಲೇ ಇರ್ತೀವಿ, ಆಲ್ಮೋಸ್ಟ್ ಇಲ್ಲಿಗೆ ಬರಲ್ಲ. ಸುಮ್ಮನೆ ಇವತ್ತು ಬ್ಲಾಗ್ಸ್ ಮಾಡ್ತೀನಿ ಅಂತ ಸ್ವಲ್ಪ ಮನೆ ತೋಟ ಎಲ್ಲ ನೋಡೋಕೆ ಬಂದ್ವಿ ಅಷ್ಟೇ. ನಾವು ಎಷ್ಟೋ ಸತಿ ದೇವಸ್ಥಾನಕ್ಕೆ ಬಂದರೂ ಒಂದಿನನೂ ಬರಲ್ಲ, ಸುಮ್ಮನೆ ಹೋಗ್ತಾ ಇರ್ತೀವಿ. ಅವ್ರ ಅಣ್ಣನ ಕರ್ಕೊಂಡು ತೋಟಕ್ಕೆ ಹೋಗ್ತಾ ಇದ್ದಾರೆ ನಡ್ಕೊಂಡು, ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ. ಜಸ್ಟ್ ರೋಡ್ ಕ್ರಾಸ್ ಆಗಿದ್ರೆ ಅವ್ರ ತೋಟ. ಒಂದೆರಡು ಎಳ್ನೀರು ಕಿತ್ತಿಸ್ಕೊಡಿ ಮಕ್ಕಳಿಗೆ ಅಂತ. ಮಳೆ ಆಗಿದೆ, ಸೊ ನೀರು ಬಂದುಬಿಟ್ಟಿದೆ, ಅದನ್ನು ದಾಟ್ಕೊಂಡೇ ಹೋಗ್ಬೇಕು ಹಳ್ಳ ದಾಟಿ. ಮಕ್ಕಳನ್ನೆಲ್ಲ ಎತ್ಕೊಂಡು ಹೋಗ್ತಾ ಇದ್ದೀವಿ. ಟೋಟಲ್ ಇಲ್ಲಿ ಒಂದು 300 ತೆಂಗಿನ ಮರ ಇದೆ ಅನಿಸುತ್ತೆ. ಒಂದು ಸ್ವಲ್ಪ ಇವಾಗ ಇವಾಗ ಹಸಿ ಸಣ್ಣ ಗಿಡಗಳು ಹಾಕಿದ್ದಾರೆ, ಎಲ್ಲನೂ ಕಾಯಿ ಬಿಡುತ್ತೆ. ಈ ಹಳ್ಳ ದಾಟ್ಕೊಂಡು ಹೋಗ್ಬೇಕು ಹೊಲಕ್ಕೆ. ಒಂದು 8ರಿಂದ 10 ಮ್ಯಾಂಗೋ ಗಿಡ ಇದೆ. ಮ್ಯಾಂಗೋ ಅಂತೂ ಸಿಕ್ಕಾಪಟ್ಟೆ ಇದೆ, ಯಾರೂ ಹರಿಯೋರು ಇಲ್ಲ, ತಿನ್ನೋರು ಇಲ್ಲ, ಅಲ್ಲಿ ಹಂಗೆ ಬಿದ್ದಿದೆ. ನನ್ನ ಮಕ್ಕಳಿಗಂತೂ ಹಳ್ಳಿ ಅಂದರೆ ತುಂಬಾ ಇಷ್ಟ. ಅದೇನೋ ಹೇಳ್ತಾರೆ, ಸಿಟಿಲಿರೋರಿಗೆ ಹಳ್ಳಿ ಅಂದರೆ ಇಷ್ಟ, ಹಳ್ಳಿಲಿರೋರ್ಗೆ ಸಿಟಿ ಅಂದರೆ ಇಷ್ಟ, ಆ ಥರ ಆಗಿದೆ. ನಮ್ಮ ಯಜಮಾನ್ರಿಗೂ ಅಷ್ಟೇ, ಇಲ್ಲಿ ಬಿಟ್ಟು ಹೋದ್ಮೇಲೆ ಬೆಂಗ್ಳೂರಿಗೆ ಬಂದಮೇಲೆ ಅನಿಸುತ್ತೆ ಹಳ್ಳಿ ಜೀವನನೇ ಚೆಂದ, ಹಳ್ಳಿಗೆ ಹೋಗಬೇಕು ಅಂತ. ಬಟ್ ಅಲ್ಲಿ ಬಿಸ್ನೆಸ್ ಅದೆಲ್ಲ ಬಿಟ್ಟು ಬರೋಕ್ಕಾಗಲ್ಲ. ಬಟ್ ಇಲ್ಲಿರೋರು ಇವರು ಅವರಣ್ಣ, ಇಲ್ಲಿರೋರು ಇದನ್ನು ಬಿಟ್ಟು ಅಲ್ಲಿ ಬೆಂಗ್ಳೂರಿಗೆ ಬಂದು ಸೆಟ್ಲ್ ಆಗೋಕ್ಕಾಗಲ್ಲ. ಅಷ್ಟೇ, ಯಾವಾಗಾರು ಒಂದು ಸತಿ ಬಂದಾಗ ಎಂಜಾಯ್ ಮಾಡಬೇಕಷ್ಟೇ ಜೀವನ.
ಮಳೆ ಚೆನ್ನಾಗಿ ಹುಯ್ದಿದೆ, ತುಂಬಾ ಚೆನ್ನಾಗಿದೆ ಗ್ರೀನರಿ, ವೆದರು ಚೆನ್ನಾಗಿದೆ ಸಹ. ಆಲ್ಮೋಸ್ಟ್ ಈಗ ಈವ್ನಿಂಗ್ ಆಗಿದೆ ಟೈಮು. ಒಂದು 1 ಅವರ್ ಇಲ್ಲಿ ಇದ್ಬಿಟ್ಟು ಹೊರಡಬೇಕು. ಸ್ವಲ್ಪ ತೆಂಗಿನಕಾಯಿ ಅದು ತೊಗೊಂಡು ಒಂದು ಸ್ವಲ್ಪ ಮ್ಯಾಂಗೋ ತೊಗೊಂಡ್ಬಿಟ್ಟು ಹೊರಡಬೇಕು. ಟೈಮ್ ಆಗುತ್ತೆ ಬೆಂಗಳೂರಿಗೆ. ಮ್ಯಾಂಗೋ ಅಂತೂ ಸಿಕ್ಕಾಪಟ್ಟೆ ಬಿದ್ದುಬಿಟ್ಟಿತ್ತು, ಎಲ್ಲ ಹುಳ ತಿಂದಂಗಾಗಿತ್ತು. ಒಂದೇ ಒಂದು ಚೆನ್ನಾಗಿರೋದು ಸಿಕ್ತು, ಕಟ್ ಮಾಡಿಬಿಟ್ಟು ಕೊಟ್ಟರು ನಮ್ಮ ಭಾವ. ತಿಂತಾ ಇದ್ದೆ, ತುಂಬ ರುಚಿಯಾಗಿತ್ತು. ಒಂದು ಸ್ವಲ್ಪ ಆಮೇಲೆ ಹೋಗುವಾಗ ಬೇರೆದು ಕಾಯಿ ಥರ ಬಿಡಿಸ್ಕೊಡ್ತೀನಿ ಅಂತ ಹೇಳಿದರು. ಅಂದರೆ ನೆಲಕ್ಕೆ ಬಿದ್ದಿದ್ದು ತೊಗೊಂಡ್ರೆ ಚೆನ್ನಾಗಿರಲ್ಲ ಅದು ಅಂತ ಹೇಳಿದರು. ಈಗ ಎಳ್ನೀರು ಹೊಡ್ಕೊಡ್ತಾ ಇದ್ದಾರೆ ತಮ್ಮನ ಮಕ್ಕಳಿಗೆ. ನಮ್ಮ ಮಕ್ಕಳಂತೂ ದೊಡ್ಡಪ್ಪ ದೊಡ್ಡಪ್ಪ ಅಂತ ಅವ್ರ ಹಿಂದಿಂದನೇ ಓಡಾಡ್ತಾ ಇದ್ದಾರೆ. ಇವಾಗ ಎಳ್ನೀರು ಕುಡ್ದು ಹೊರಡ್ಬೇಕು, ಅಲ್ಲೇ ಮಳೆ ಬರೋ ಥರ ಇದೆ. ಸೊ ಹೋಗ್ಬಿಡ್ತೀವಿ ಈಗ.
ಆಲ್ಮೋಸ್ಟ್ 6 ಆಗ್ತಾ ಬಂತು. ಇವಾಗ ಹೊರಡ್ತಾ ಇದ್ದೀವಿ. ಕಾರು ರೋಡಲ್ಲೇ ಇದೆ. ಸ್ವಲ್ಪ ಲಗೇಜ್ ಆಯಿತು. ಅಣ್ಣ ಮತ್ತು ನಮ್ಮ ಮಾವ, ನಮ್ಮ ಭಾವ ಎಲ್ಲರೂ ಸ್ವಲ್ಪ ಸ್ವಲ್ಪ ಎತ್ಕೊಂಡು ಹೋದರು. ನಾನು ಮಕ್ಕಳನ್ನ ಎತ್ಕೊಂಡು ಹೋಗಬೇಕು. ಮಧ್ಯಾಹ್ನ ಅಂತೂ ಊಟ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಅಲ್ಲೇ ದೇವಸ್ಥಾನದಲ್ಲಿ ಸ್ವಲ್ಪ ಪ್ರಸಾದ ತಿಂದಿದ್ವು ಅಷ್ಟೇ. ಈಗ ಸ್ವಲ್ಪ ಎಳನೀರು, ಮ್ಯಾಂಗೋ ಎಲ್ಲ ತಿಂದ್ವಿ, ಹೊಟ್ಟೆ ತುಂಬಿದೆ. ಹಾಗೆ ಹೋಗ್ತಾ ಹೈವೇಲಿ ಆನ್ the way ಊಟ ಮಾಡ್ಕೊಂಡು ಹೊರಡ್ತೀವಿ. ಹಾಸನ್ ರೋಡಲ್ಲಂತೂ ತುಂಬಾ ಹೋಟೆಲ್ಸ್ ಇದೆ, ಬಟ್ ಇದೊಂದು ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ಇಲ್ಲಿ ಬಂದು ತಿಂದಿದ್ವಿ ನಾನ್ ವೆಜ್ ಹೋಟ್ಲು, ಅದಕ್ಕೆ ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದು ಸ್ವಲ್ಪ ಕಬಾಬು, ಚಿಕನ್ನು ಮತ್ತು ತಂದೂರಿ ನಾನ್ ರೋಟಿ ಎಲ್ಲ ಆರ್ಡ್ರ್ ಮಾಡ್ಕೊಂಡು ತಿಂದ್ವಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗಿತ್ತು ನಮ್ಮ ಹೊಲ ಮತ್ತು ತೋಟ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ನೆಕ್ಸ್ಟ್ ಬ್ಲಾಗ್ನ ವಾಚ್ ಮಾಡ್ತಾಯಿರಿ. ಡೈಲಿ ಬ್ಲಾಗ್ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thanks for watching.